ಏ ಗೌಡ,
ಏನೋ ಅಂದಂಗಾತು.
ಗೌಡ್ರ ಅಂತೇಳಿ ಕರ್ಯಾಕತ್ತೀನ್ರಿ.
ನಾ ಮುಂದಿದ್ದಾಗ ಕಿಮ್ಮತ್ ಕೊಟ್ಟು ಕರಿಯಂಗಿಲ್ಲ, ಹಿಂದಿದ್ದಾಗ ಏನ್ ಕಿಮ್ಮತ್ ಕೊಟ್ಟು ಕರಿತೀವ? ಹೋದ ಕೆಲಸ ಏನಾಯ್ತ?
ಏ ಸಕ್ಸಸ್ ರೀ ಗೌಡ್ರ.
ತಂದೆಯ ನಂಬರ್ ಹೇಳ.
ಏ ತೊಗೊಂಬಂದನ್ರಿ. 9743661668.
ಏಯ್, ಕನ್ನಡದಾಗ ಹೇಳಲೇ.
ಗೌಡಗೆ ಇಂಗ್ಲೀಷ್ ಬರಂಗ್ ಕಾಣಂಗಿಲ್ಲಪ್ಪ. 9743 66 1668.
ಏನಲ್ಲಿ ಇಂಗ್ಲೀಷ್ನಾಗ ಕೇಳೋಣ ಸಿಗಸಂತಿ, ಕನ್ನಡದಾಗ ಕೇಳೋಣ ಹಾರಂತಿ. ಬರೀ ಸಿಗಸೋ ಹಾರೋ ಇವದಾನ ಅವ್ರ ಹತ್ರ. ಹಲೋ, ನಾನು ಶ್ರೀಕಾಂತ್ ಗೌಡ ಮಾತಾಡ್ತಾ ಇರೋದು. ಕರ್ಮರಾಜ ತಾನೇ? ಓ, ಹಾಗೇನಿಲ್ಲ, ತಾವು ಊರಿಗೆ ಬಂದಿರಂತ ಕೇಳ್ಪಟ್ಟೆ, ಅದಕ್ಕೆ ಫೋನ್ ಮಾಡಿದೆ. ಹೌದು, ನಮ್ಮ ಮನೆಯಲ್ಲಿ ಒಂದು ಚಿಕ್ಕದಾದ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಯಾಗಿ ಬರಬೇಕಿತ್ತು. ಖಂಡಿತ ಬರ್ತೀರಿ ತಾನೇ? ಖಂಡಿತ ಬರಬೇಕು. ಯಾಕಂದ್ರೆ ವಿಶೇಷವಾಗಿ ಶ್ರೀಕಾಂತ್ ಗೌಡ ಯಾರಿಗೂ ಆಮಂತ್ರಣ ಕೊಟ್ಟವನಲ್ಲ, ಹೊಟ್ಟ ಮೇಲೆ ಬರ್ದಿದ್ರೆ ಬಿಟ್ಟವನು ಅಲ್ಲ. ಹಾ, ನಾವು ನಿಮ್ಮ ದಾರಿ ಕಾಯ್ತಾ ಇರ್ತೀವಿ, ಬೇಗ ಬಂದ್ಬಿಡಿ. ಬೇಟೆಗಾರ ಬೇಟೆಯನ್ನ ಹುಡ್ಕೊಂಡು ಹೋಗೋದು ಜಗದ ನೇಮ. ಆದ್ರೆ ಬೇಟೆನೇ ಬೇಟೆಗಾರನನ್ನ ಹುಡ್ಕೊಂಡು ಬರೋದು ಅದು ಈ ಶ್ರೀಕಾಂತ್ ಗೌಡನ ನಿಯಮ. ಏ ಕರ್ಮರಾಜ, ನೀನು ನನ್ನ ಮನೆಗೆ ಬರ್ತಾ ಇರೋದು ಅತಿಥಿಯಾಗಿ ಅಲ್ಲ, ನಿನ್ನ ತಿಥಿ ಮಾಡಿಸ್ಕೊಳ್ಳಕ್ಕೆ. ಬಾ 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 ಬಾ. ಏ ನೀ ಬಾ ಇಲ್ಲಿ. ಬಿಟ್ಟಿ ಕೋಳಿ ಒಂದು ಆಳ ತಂದಿಟ್ಟಿದೆಯಲ್ಲ.
ಗೌರೀಶ್ರೇ, ಇಲ್ಲೇ ಬಚ್ಚಲ್ದಾಗ ಎಮ್ಮೆ ಮೈ ತೊಳ್ಯಾಕತ್ತಾನ್ರಿ.
ಹಾ, ಬೋಗನ್ಯಾಗ ತೊಳಿ ಅಂತ ಹೇಳವಂಗ ಕೊಟ್ಟು ಕಳ್ಸೋಗವನು.
ಏ ಗೌರೀಶ, ಏ ಗೌರಿ.
ಗೌರೀಶ, ಏ ಗೌರೀಶ, ಏನ್ ಮಾಡಕತ್ತಿದ್ದೆ ಒಳಗ?
ಎಲ್ಲಾ ದನ ಹೊಡ್ಕೊಂಬಂದಿನ್ರಿ, ಎಲ್ಲಾ ಗೂಟಗ ಕಟ್ಟಾಕತ್ತಿದ್ದೆ.
ಇಲ್ಲ, ತಂದ ನಾನು ಖಾಲಿ ಕಟ್ಟಬೇಕಿತ್ತಲ್ಲ.
ಅಯ್ಯೋ, ನಾನು ಮರ್ತ ಬಿಟ್ನಲ್ಲ.
ಏ ಬಾಯ್ಲೆ, ಈಗ ನಮ್ಮ ಮನೆಗೆ ಕರ್ಮರಾಜ ಅಂತ ಒಬ್ರು ಅತಿಥಿ ಬರ್ತಾ ಇದ್ದಾರೆ.
ಅವನು ಸಣ್ಣ ಕಡದ ಬರೇನ ಹೇಗೆ ತುಂಬಿ ಕಳಿಸ್ಬಿಡ್ ನೋಡ್ರಿ.
ಏ, ನಮ್ಮ ಮನೆ ಅತಿಥಿ ಅವ.
ಆ ತಿಥಿಗಳ.
ಹಾ, ಅವ್ರು ಬಂದ ತಕ್ಷಣ ಕೂಡೋದಕ್ಕೆ ಚೇರ್ ಹಾಕು, ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಮಾಡು, ಹಾಗೆ ಕುಡಿಯೋದಕ್ಕೆ ಚಾಯ್ ವ್ಯವಸ್ಥೆ ಕೂಡ ಮಾಡು.
ಹ್ಞೂ ರೀ ಯಪ್ಪ. ಸರ್, ಇವು ಮೂರು ನಾವು ಒಬ್ಬ ಮಾಡ್ಬೇಕನ್ರಿ?
ಆ ತಮ್ಮನ್ ತಗೋ ಅಲ್ಲಿ ಕೂತ ನೋಡಲ್ಲ.
ಬೇಡ, ಅಲ್ಲೇ ಕುಂಡ್ರಿ, ರಾಡೆ ಮನಗಣ ಕೂತ ನಾವು.
ಬಂದ ತಕ್ಷಣ ಕರಿ, ನಾ ಇಲ್ಲೇ ಒಳಗಡೆ ಇರ್ತೇನೆ.
ಹ್ಞೂ, ಅತ್ಯವಶ್ಯ ಸರ್.
ದೇವರನೇ ಕಣ್ಣಾಳರಿ ತುಂಬಿರುವೆ ಕಣ್ಣಿನ ಎದುರು.
ಉದ ಗಾಂಜ ತಪ್ಪಿದ
ಏಪ್ಪ ಏನ ಮಾಡಿದಲ್ಲೋ,
ಪೊತ್ತ ಪೊತ್ತ ತಾಯಿ
ಏನೇ ಮಾಡ
ಪೊತ್ತ ಪೊತ್ತ ಕಾಯಿಲೆ
ಯಪ್ಪ, ಏನು ಬಾಯೋ ನಿನ್ನ ಬಾಯಿ. ಸರಸ್ವತಿ ಡೈರೆಕ್ಟ್ ಅಲ್ಲೇ ಕುಂತು ಬಿಡ್ತಾಳ ನೋಡು.
ಕೈ ಹಾಕಲೆ ಹಿಂಗದು
ನೀ ಕೈಯಾಗ ನೋಡ್ತಿ, ಅಭಿನಯ ನೋಡ್ಲಲ್ಲ ಅಂತ. ಏ ಹುಚ್ಚ ಒಪ್ಪ, ಅಲೇ ಅದು ಪುತ ಪುತ ಹಾಲಲ್ಲಿ ಅದು ಪುಷ್ಪ ಅನ್ಬೇಕು ಮಗನ, ಪುಷ್ಪ ಅನ್ಬೇಕು.
ಮತ್ತ ಏನ್ ಅನ್ಬೇಕು ಮಾರ? ನನ್ನ ಬಾಯಿ ತುದ್ದಿಲ್ಲ ಬೆದಲೆ ಹಿಂಗಾತ ಬರುಕದ ಪೊತ್ತ ಪೊತ್ತ ಹಾಕತ್ತ.
ಲೇ ನೀ ಪುಷ್ಪ ಆದ್ರ ನಾ ಕ್ರಾಂತಿ ಲೇ.
ನೀ ತಾಂತಿ
ಇಲ್ಲ ಮುಗಿಸ್ಬಿಡು.
ನೀ ತಾಂತಿ ಆದ್ರಿ ನಾ ಅವ್ರ ಮಗ.
ಅಪ್ಪಾಜಿ ಪೇಮೆಂಟ್ ಬಂದತ್, ನೀ ಯಾರ ಮಗ?
ಪೇಮೆಂಟ್ ಬಂದತ್ ನಮ್ಮ ಅಪ್ಪನ ಮಗ. ಇವ ಯಾವಲೆ ಇವಲೇ
ನಮ್ಮ ಅಪ್ಪನ ಮಗ.
ಇಲ್ಲ ಊರ್ ಮಗ ಪಡಸಲಿಗೆ ಹುಟ್ಟಿನ್ನೆ.
ಓ ಪಡ್ಸಲಿ ಮಗ ನಮಸ್ಕಾರ.
ಏ ಏನು ಉಪ್ಪೆ ಅಂತ ಬಿದ್ದಿಲ್ಲ ತಕಳೆ ನೀ.
ಇದು ಅಲ್ಲೇ ಮಾಮನ್ ಮನಿ ಎತ್ತದಾದ ಕತೆ ಅಲ್ಲಿ ಪಂಚಾಯತ್ಯಾಗ ಆ ರೀತಿ ಬಂದಾನ ಬಂದಾನ ಊರ ಅಳಗಲ್ಲ ಇಡೋದು ಇನ್ನೂ ಉದ್ಧಾರ ಮಾಡಿ ಅಂತ ಮಾವ.
ಇಲ್ಲಲ್ಲ ಏ ಮಾಮ, ಯಪ್ಪ ಮಾಮ ಅಂತಲ್ಲ ಇವ. ನಮ್ಮ ಗೌಡ್ರ ಸಡ್ಲ ಬಾಯಿ ಬಿಟ್ಟು ಮಾತಾಡಕತ್ತಾರದ ಮೇಲೆ ಇವ ಕರಮರಾಜ ಅಂತ ಕಾಣತ್ತ. ಸರ ನೀವೇನು ಮಾತಾಡಕ್ ಹೋಗ್ಬೇಡ್ರಿ, ಎಲ್ಲ ಹೇಳ್ತ್ರಿ ಕೇಳ್ರಿ.
ಎಲ್ಲ ನೀನ ಜಕ್ಕೊಂಬರ್ತ
ನಿಮ್ಗ ಗೌಡ್ರು ಮಾಡಂದಾರ, ಅವು ಮೂರು ನಿಮ್ಗ ಮಾಡ್ಬೇಕತ್ತ.
ಏನ್ಲೇ
ಅದು ಹೇಳ್ಬಾರ್ದು, ಚೇರ್ ಹುಡುಕಾಡ್ಬೇಕಲ್ಲ ಈಗ. ಆ ನೆನದವರ ಮನದಲ್ಲಿ ನನ್ನ ಚೇರ್ ತಗೊಂಬರ್ತಮ್ಮ.
ಎಲ್ಲ ರಿಮೋಟ್
ಆಶೀರ್ವಾದ ಆಶೀರ್ವಾದ ಆಶೀರ್ವಾದ.
ನೀ ಅಯ್ಯೋ, ನೀ ಗೌಡ್ರ ಹತ್ರ ನಮಸ್ಕಾರ ಮಾಡಿಬಿಟ್ನಲ್ಲ.
ನಾ ಹಂಗ ಗೌಡ್ರ ಕಣ್ಣಂಗ ಎಲ್ಲರಿಗೂ ಒಂದೊಂದ್ ಥರ ಕಾಣ್ತೀನಿ ನಾನು. ಒಮ್ಮೆ ಗೌಡ್ರ ಕಣ್ಣಂಗೆ ಕಾಣ್ತೀನಿ, ಒಬ್ಬ ಕುತ್ತಲ್ಲ ಪೋತ್ರಾಜ ಇವ್ ಕಣ್ಣಂಗೆ ಕಾಣ್ತೀನಿ, ಒಮ್ಮೆ ಮಾಲಕ್ರ.
ಗೌಡ್ರಲ್ಲಿ
ಗೌಡ್ರು ಹೋದ್ರಲ್ಲ ಮೊನ್ನೆ.
ಅಲ್ಲ, ಗೌಡ್ರಿಗೆ ಸ್ವಲ್ಪ ಭೇಟಿ ಆಗ್ಬೇಕಾಯ್ತು. ಗೌಡ್ರ ಸ್ನೇಹಿತ ನಾನು, ಕರ್ಮರಾಜ ಅಂತ.
ಯಪ್ಪ ಕರಮ್, ನೀವು ನೀ ಕರ್ಮರಾಗಿರು ಧರ್ಮರಾಗಿರು, ಅದನ್ನ ತಗೊಂಡು ನನಗೇನಾಗ್ಬೇಕಾಯ್ತು? ಒಂದ್ ಅಯ್ಯೋ ನಾವು ಇವು ಕರ್ಮ ಅವು ಕರ್ಮ, ಒಟ್ಟ ಎಷ್ಟು ಮಂದಿ ಕರ್ಮಗಳು ಬಂದಿರು ಇಲ್ಲಿ.
ನಾನಿರು ಒಬ್ಬನೇ ಕರ್ಮರಾಜ.
ಸರ್ ಏನ್ ಟ್ಯಾಕ್ಟರ್ ಏನ್ ಗುರ್ತಾಯಿಲ್ಲ ನನಗ. ಏ ನಡಿಯೋ ನಡಿಯೋ, ಏ ನಡಿಯೋ, ಏ ಜಾಂಗ ಮತ್.
ಗೌಡ್ರು
ನಮಸ್ಕಾರ ರೀ.
ಅಲ್ಲ, ಏನು ಹೇಳಿದ್ದೆವು ನಿನಗೆ?
ಏನ್ ಹೇಳಿದ್ರಿ?
ಕರ್ಮರಾಜ ಬರ್ತಾರ, ಒಂದು ಚೇರ್ ಹಾಕಿ ಕುಡ್ಸಂತ ಹೇಳಿದಿಲ್ಲ.
ಕುಂಡ್ರಿಸಿನಲ್ರಿ ಅಲ್ಲೇ ನೋಡ್ರಿ.
ಎಲ್ಲಿ? ಏ ಇದ್ಯಾವ್ದು ಲೇ ಮುನ್ನೋಳಿ ಮಂಗ್ಯ?
ಎಸ್ ಮೈಲ್ ಹಾ ಈ ಮಂಗ್ಯನ ಮಗ ನಿಮಗೂ ಗೊತ್ತಿಲ್ಲ.
ಇಲ್ಲ.
ಅವ ಪುತ್ತು ಪುತ್ತು ಅಂದಾಗ ನನಗೆ ಡೌಟ್ ಬಂದಿತ್ತು, ಇವನವನು ಪುಟ್ಟಿ ಹೊರಕ್ಕೆ ಬಂದ ನೀವು ಅಂತಂದೆ. ಏ ಯಾವಲೇ ನೀನು ಹೆರದವಳ ಹೇಳ.
ಏ ಅಲ್ಲ, ಹಾದಿಗೆ ಹೋಗೋರ್ನು ಕರೆಯೋದು, ಕರೆದು ಕೂಡ್ಸೋದು, ಮತ್ತೆ ಬಡಿಯೋದ ಮೊದಲ ಕೇಳಬೇಕಿತ್ತಲ್ಲ ಯಾರು ಏನು ಅಂತ ಹೇಳಿ.
ಏ ಯಾವ್ಲೇಲಿ?
ಲೇ ನಿನ್ಗ್ಯಾಕ ಬೇಕಲ್ಲೇ ತುಮ್ಮನ ಕುಂದ್ರತ್ ಮತ್ತ ನೀರು ಕೊತ್ತಾರ್ಗತ್ತ ಮಾದ ನೀರ್ನು ಕೊತ್ತಲಾರ್ತ ಮತ್ತೆ ಈಗ ಯಾರು ಲೇತಲೆ?
ಅಲ್ಲ, ಯಾರಪ್ಪ ನೀನು?
ಮಾಮ ನಿನಗೂ ಗೊತ್ತಾಗ್ಲಿಲ್ಲ?
ಇಲ್ಲ.
ನಾ ಮಾಮ ಹರಿಬಾ.
ಏ
ಏ ಬಾರೋ, ಸಾಮಾನೆಲ್ಲ ರೆಡಿ ಮಾಡ್ತೀನಿ, ಸ್ವಚ್ಛ ಮಾಡ್ತೀನಿ ಬಾ.
ನಡಿ ಹೋಗ್, ನಿನಗ ಅದೊಂದ್ ಬಿಟ್ರೆ ಏನ್ ನೀರ್ತತ್ ಹೋಗ.
ಮಮ್ಮಿಗೆ ಫೋನ್ ಮಾಡಿದತ್ತ, ಮತ್ತ ತಿಲಿಪಿ ಕೊತ್ತ ನನಗ್ ಮದ್ವಿ ಮತ್ತ ನಂದತ್ತಲ್ಲ.
ಓಹೋ ಹೋ ಹೋ ಹೋ, ನಮ್ಮ ಅತ್ತಿ ಮಗ ಹರಿಬಾಬು.
ಹ್ಞೂ ಅದ ಬಾಬು.
ಯಾ ಸಣ್ಣವಿದ್ದಾಗ ನೋಡಿದೆ.
ಈಗ ಎಲ್ಲ ಬಂದಾವ ದೊಡ್ಡವಾಗಿನ ಮೈಸಿ ಬಂದಾವ.
ಇರ್ಲಿ ಬಿಡ, ಅತ್ತೆ ಆರಾಮದಾಳಿಲ್ಲ?
ಆಕಿಗೇನು ದಾದಿ ಈಗೇನು ಆರಾಮದಾಳ ಆಕಿ. ಎಲ್ಲ ಒತ್ತ ಆಕಿಗೆ ಬರ್ತಾವ. ಗೃಹಲಕ್ಷ್ಮಿನ ಆಕೆ, ಎಲ್ಲ ಭಾಗ್ಯಲಕ್ಷ್ಮಿನ ಆಕೆ, ಎಲ್ಲ ತಗೊಂಡ್ ಆರಾಮ್ ಉಂಡು ತಿಂದು ಆರಾಮ್ ಅದಾಳ. ಆದ್ರ
ನನ್ ಮದ್ವಿ ತಿಂತಿನ ಇಲ್ಲ ಆಕಿಗೆ.
ನಾನಿದ್ದೀನಲ್ಲ ನಿನ್ನ ಮದುವೆ ಮಾಡೋದಕ್ಕೆ.
ಮತ್ತ ನೀ ಮದ್ವಿ ಮಾತ್ಯತ್ತ ಅದ ಬಂದದ್ 2000ದಾಗ 200 ಕೊಟ್ಟು ಇಲ್ಲಿ ಕಳ್ಸಾಳ ಆಕಿ. ಹೊಳ್ಳಿ ಹೋಗಾಕ ಬತ್ತಾರ್ತಕಿಲ್ಲ ನನ್ ತೆಕ.
ಏ ಗೌರೀಶ, ನನ್ನ ಅಳಿಯ.
ಭಾಳ ಒಳ್ಳೆ ಕೆಲಸ ಮಾಡಿದ್ರಿ ನೀವು. ನಮಸ್ಕಾರ ಗೌಡ್ರಿಗೆ.
ಏ ಆಲೇ ಪುತ್ ಪುತ್ತ
ಸರ, ನಾನು ನೋಡಿ ಅವಂಗಿತ್ತಿಗೆ ಯಾಕತ್ತಾನ, ನಿಮ್ಗೆಲ್ಲ ಡೌಟ್ ಬಂದತಿ. ಅವ ಹಗಲಲ್ಲಿ ಹಿಂಗ್ ಮಾಡತ್ತಾನವ, ಹುರುಕ್ ಹತ್ತಿ ಅವಂಗ ಹುರುಕು.
ಹೆಂಗ್ಯಾಕೋ?
ಪುತ್ತ ಪುತ್ತನ್ ಸ್ಟೈಲ್, ಪುತ್ತ ಪುತ್ತನ್ ಸ್ಟೈಲ್.
ಆ
ಯಾ ಪುಟ್ಟಿ ಇಡೋ ಸ್ಟೈಲ್ ಅಂತ ಹೇಳ್ರಿ ಅದು. ಪುಟ್ಟಿ ಹಿಂಗಿಡ್ತಾರೆ ಎಲ್ಲರೂ, ನೀವು ಹಿಂಗಿಡ್ತಾನ.
ಇರ್ಲಿ, ದೂರದ ಪ್ರಯಾಣ, ಬೇಸತ್ ಬಂದಿರ್ಬೇಕು.
ಕ್ಯಾಟ್
ಒಳಗಡೆ ಹೋಗಿ ಸ್ನಾನ ಮಾಡ್ಕೊಂಡ್ ಹೋಗು.
ಈ ಹೊಲಸ್ತತ ಯಾವಾಗಿದ್ದ ಕಲ್ತೀನಿ. ಈ ಸ್ಥಾನ ಅಂದ್ರೆ ಏನು?
ಆ
ಸ್ಥಾನ ಅಂದ್ರೆ ಏನು?
ಈ ಸ್ನಾನ ಅಂದ್ರೆ ಗೊತ್ತಿಲ್ಲ?
ನಮ್ಗೆ
ಏ ಜಳಕಲೇ ಜಳಕ.
ಯಾ ಮರ ಉತ್ತದೆ ತಾನಾದಿ ಈ ತ್ಯಾತ್ರ ಬೇದ ಒಂದ್ ಈ ತರ ಬುದ್ಧಿ ಐತೆ ನಿನಗ? ದೇವತ ಮಾತಾರ ದಳಕಾದನ ದೇವತ ಮಾದಬಾರ್ದದನ್ನ ತಾಬನ್ ಹೊತ್ಕೊಂಡ ತಿಕ್ಕೊಂಡ ತಿಕ್ಕೊಂಡ ತೊಗಲ್ಲ ತವಂದ್ ಹೋಕತ್ತದು,
ಯಾಕ ದಿನ ತಿಕ್ಕೊಂಡ ತಿಕ್ಕೊಂಡ ಮತ್ ದಿನ ತೊಳ್ಕೊಂಡ ತೊಳ್ಕೊಂಡ.
ತೊಗಲ್ಲ ತವಂದ್ ಹೋಕತ್ತದು, ಮೌಲದಕತ್ತ
ಏ
ತಳಕ ಪಳಕ ಮಾದ ಅಂದ್ರ ತುಮ್ಮನ ಒಯ್ಬತ್ತನ. ಅದೇನ್ ದೇವತ ಮಾದಕೇನು ಊತನ ಅದು?
ಅಂದ್ರ ಮಾದಿದ್ರ ಆತ್ನಿ ದಳಕ ಪಳಕ ಮಾತ ಅನ್ಬಾರ್ದ ಮತ್ತ.
ವಾತಸ್ತ ಸುಮ್ಮನೆ ಎಗ್ರ ಸರ ಅಗ್ಬರ್ ಸರ ಮಾಡಿಕೋದ್ರ ನನಗ.
ಏ ಊರಾಗ ಹನುಮಪ್ಪನ ಜಾತ್ರೆ ಐತೆ, ಮನ್ಯಾಗ ಪಂಚ ಪಕ್ವಾನ ಮಾಡೈತಿ, ಹೋಗ.
ಪಂಚ ಪಕ್ವಾನ.
ತಿಲಿಪಿ ಎಲ್ಲದಾಳ?
ಅಕ್ಕಿ ಹಾಕೋ, ಏ ಅಕ್ಕಿ ಹಾಕೋ.
ಏ ಕಳೆ ತಿಲಿಪಿ ಎಲ್ಲದಾಳ?
ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ. ಮನಿ ಒಳಗ ಗ್ಯಾಸ್ ಒಲಿ ಸಣ್ಣ ಉರಿತಿತ್ತಂದ್ರ.
ಯಾರು ಗ್ಯಾಸ್ ರಿಪೇರಿ ಮಾದವ?
ಏ ನಮ್ಮ ಮನೆ ಐತಿತ್ತಿ ಅವ.
ಹೌದ್, ನಾ ಎಲ್ಲಿ ಬರ್ನಲ್ ಹಾಕಾಕ್ ಬಂದನತ್ ನಾನೇ.
ಮಾಮ ತುಳು ಫೋನ್ ಮಾದಕತ್ತಾಳ.
ಅಂಡ ಆಡಕತ್ತಾಳ, ಎಲ್ಲಿ ಅವ್ರ ಗಂಟು ಬಿದ್ದಿರಲೇ?
ಬಂದಾರ.
ಛೇ, ಈ ಪೆದ್ದನ ಗುಂಗಲ್ಲಿ ನಿಮ್ಮನ್ನು ಮಾತಾಡ್ಸೋದನ್ನ ಮರ್ತ್ಬಿಟ್ಟೆ. ಏ ಗೌರೀಶ, ಒಂದ್ ಚೇರ್ ಹಾಕೋ.
ಓರಿ. Yes sir. ಅವಂದು ಮುಗೀತು, ಇವಂದು ಚಾಲು ಈಗ. ಬಾರೋ ಕುಂಡ್ರ ಬಾ.
ಏ ಚೇರ್ ಸರಿ ಹಾಕಪ್ಪ.
ಏ ಸರಿ ಸರಿಯಾಗಿ ಕುಂಡ್ರಪ್ಪ.
ಅಲ್ಲೋ, ಆ ರೀತಿ ಹಾಕಿದ್ರೆ ಹ್ಯಾಕ್ ಕೂತ್ಕೋಬೇಕು? ಸರಿ ಹಾಕೋದನ್ನ.
ಮತ್ತೆ ಹ್ಯಾಂಗ ಕುಂಡ್ರ? ಏ ಬಾರೋ, ನಾಲ್ಕು ಮೂಲೆ ಅದಾವ, ನಾಲ್ಕು ಮೂಲೆಗೆ ಯಾವ ಗಾವತ್ತಲ್ಲಿ ಕೂತ್ ಬಿಡು ಬಾ. ಏಕರಿ ನಡಬರ್ ಕೂತ್ ಬಿಡು. ಕರೆಂಟ್ ಹಿಡಿದು ಮಂಗೆ ಸತ್ತದ ಪಟ್ಟಿ ಎತ್ತಿ ಬಿಡ್ತು, ಹೋಲಿ ಹೋಗೋತ.
ಅಲ್ಲ, ಈ ರೀತಿ ಹಾಕಿದ್ರೆ ಈ ಕೂತ್ರೆ ಏನಾಗುತ್ತೆ?
ಏನಾಗುತ್ತೆ ಏನಾಗುತ್ತೆ ಗೊತ್ತಿಲ್ವೇ? ಓಮೆ ಓಮೆ ಮೋಯೆ ಮೋಯೆ.
ಸರಿ ಹಾಕು, ಸರಿ ಹಾಕೋದನ್ನ.
ಏ ಇಷ್ಟೆಲ್ಲ ಮಾತಾಡ್ತೀನಿ, ನೀ ಏನ್ ಕಲ್ತೀವ?
MBBS ಕಲಿಯಲು ಹೋಗ್ತಾ ಇದ್ದೇನೆ.
ಇನ್ನೂ ಕಲೀಲಿಕ್ಕೆ ಹೋಗ್ತಾ ಇದೀಯಾ?
ಹಾ,
ಎಮ್ಮಿ ಬೋಳಸ್ ಇನ್ನೂ ಕಲೀಲಿ ಹೋಗ್ತಾ ಇದ್ದಾರಂತೆ. ಎಮ್ಮಿ ಬೋಳಸ್ ಹೊಚ್ಚ.
ಏನ್ ತಿಳ್ಕೊಂಡಿದ್ಯಾ?
ಅದೇ ಎಮ್ಮಿ ಬೋಳಸೋದು ಗುರುತಿಲ್ಲ ನಮ್ಗೆ.
MBBS ಅಂದ್ರೆ ಡಾಕ್ಟರ್.
ನಿಂಗ್ ಕುರ್ಚಿ ಮೇಲೆ ಕುಂಡ್ರಾಕ್ ಬರಲ್ತೀನಿ, ಡಾಕ್ಟರ್ ಹಂಗ ನೀ?
ಹಾಗಾದ್ರೆ ನೀ ಕೂತ್ ತೋರಿಸ್ತೀಯಾ?
ಅದ್ರಾಗ ಏನಾಯ್ತು ಮಾರ ನೋಡಿ.
ಕೂತ್ ತೋರ್ಸ್ ನೋಡೋಣ.
ಕರ್ಣವತ್ ನೋಡು.
ಅಲ್ಲಲೇ ಗೌರ್ಯ, ಮನೆಗೆ ಬಂದ ಅತಿಥಿಗಳನ್ನ ಗೋಳು ಮಾಡೋರಿಗೂ ತೆಂದುಕೊಳ್ಳೋಕೆ ಅರ್ಗಂಗಿಲ್ಲನ?
ಅಲ್ಲಡ್ರಿ. ಏ ನಾ ಏನು ಗೋಳು ಮಾಡಕತ್ತಿದ್ದಿಲ್ರಿ. ಅದು ಅದು ಪುತ್ತ ಪುತ್ತ ಕುಂತಗನ ಚೇರ್ ಹೊಲಸಾಗೈತಿ ಒರೆಸ್ಕೊಡಂದ್ರೆ ಒರ್ಸಾಕತ್ತಿದ್ದೆ.
ಗೊತ್ತಾ?
ಹ್ಞೂನ್ರಿ, ಹಿಂಗ ಒರ್ಸುದ್ರಿ. ಇದು ಕಂಫರ್ಟ್ ಹಾಕಿನಿ ನಾನು.
ಇರ್ಲಿ ಬಿಡು, ಒಳಗಡೆ ತಂಗಿ ಇದ್ದಾಳೆ, ಒಂದ್ ಕಪ್ ಬಿಸಿ ಬಿಸಿ ಟೀ ಮಾಡಿಸ್ಕೊಂಬೋದು.
ಹ್ಞೂನ್ರಿ. ಏ ನನಗೆ ಟೀಗಿ ಏನು ಬೇಡ್ರಿ, ಈಗ ಜಸ್ಟ್ ಊಟ ಮಾಡೇ ಬಂದೀನಿ ನಾನು. ನೋಡಿ ನನ್ನ ಬಗ್ಗೆ ಎಷ್ಟು ಕಾಳಜಿ ತಗೊಂತಾರ ಅವರು. ಇದಕ್ಕಂತಾರಪ್ಪ. ಏ ಹುಚ್ಚ, ಏನು ಗೊತ್ತಿಲ್ರ ಅವ್ನು ನನ್ನ.
ಏ ನಿನಗಲ್ಲೋಲೆ,
ಏ ಯಾರಿಗಲೇ
ತಂಗಿ ತಂಗಿ ಅಂತ ಅಂದ್ರಲ್ಲ, ತಂಗಿ ಅಂದ್ರೆ ಅವ್ರ ಹೆಸರು
ಶಿಲ್ಪ ಅಂತ
ನೋಡ್ಲಿಕ್ಕೆ ಚೆನ್ನಾಗಿರಬಹುದಲ್ಲ.
ಒಂದ್ ರಾತ್ ಅದಾಳ್ರಿ. ನಾ ಹೆಂಗದನಲ್ರಿ, ನಮ್ಮ ತಂಗಿ ಹಂಗದಾಳ. ನಾವು ಮಂದಿ ಮನೆಗೆ ಹೊಕ್ಕಿವಿ, ಆದ್ರೆ ಇಷ್ಟ ತಳಕ ಕೈ ಹಾಕಿನ ಕೇಳಂಗಿಲ್ಲ. ಚಾ ಕೊಟ್ರ ಚಾ ಕುಡಿತೀವಿ, ಉಪ್ಪಿಟ್ಟು ಕೊಟ್ರ ಉಪ್ಪಿಟ್ಟು ತಿಂತೀವಿ, ತಿಂದು ಮುಚ್ಕೊಂಡು ಸೈಲೆಂಟಾಗಿ ಸೈಡಿಗೆ ಎದ್ದು ಬರ್ತೀವ್ರಿ. ಆದ್ರೆ ನಿಮಗತ್ಲೆ ದಪ್ತರ್ ತಕೊಂಡ್ ಕೊಡಂಗಿಲ್ರಿ, ಹೇಳೋರ್ಗತ್ಲೆ ವಂಶಾವಳಿ ಹೇಳಾಕ. ಏ ಗೌರ್ಯಾ, ಏ ಗೌರ್ಯಾ,
ಸರ್, ದೊಡ್ಡವ್ರಿಗೆ ಎಲ್ಲರಿಗೂ ಬಾ ಅಂತ ಹೇಳ್ಬಿಡ್ರಿ, ಮುಗಿದ ಹೋಗೈತ್ರಿ.
ಯಾಕೋ ಯಾಕೆ ಏನಾತ?
ಸಿಲಿಂಡರ್ ಖಾಲಿ ಆಗೈತ್ರಿ.
ಏನು ನಾಲ್ಕು ಮಂದಿ ಹೋದವ್ರ ಗತ್ಲೆ ಹೇಳಕತ್ತಲ್ಲ.
ಏ ಮತ್ತ ಅವ್ರ ತಿಥಿಗಳು ಬಂದಾರ, ಅವ್ರ ಮುಂದೆ ಹೆಂಗ್ ಜೋರ್ ಬಾಯ್ ಮಾಡಿ ಹೇಳುದು, ನಮ್ಮ ಮನೆಯಲ್ಲಿ ಸಿಲಿಂಡರ್ ಖಾಲಿ ಆಗಿದೆ ಅಂತ ಹೋದ್ರೆ ಊರು ತುಂಬ ಕೇಳುತ್ತದು. ಅದ್ರ ಸಂಬಂಧ ಸೂಕ್ಷ್ಮ ಹೇಳಿದ್ ನಿಮ್ ನಾನು. ಅದು ನೀವು ಚಾ ತಗೊಂಡ ಬಾ ಅಂತ ಹೇಳಿದ್ರಲ್ಲ, ಅದಕ್ಕೆ ಹಳೆ ಸ್ಟೋವ್ ಮ್ಯಾಲೆ ಇಟ್ಟಿದ್ರ ಅದನ್ನ, ಅದು ಇನ್ನೇನೋ ತೆಗೆದು ಹವಾ ಹೊಡಿಬೇಕು ಅನ್ನೋದಕ್ಕೆ ವಯಸ್ಸರ ಹರಿದಾರಲ್ಲ ದುಷ್ಟ ಯಾರು ಅವರು. ಅದಕ್ಕೆ ನನಗೂ ಸಿಟ್ಟು ಬತ್ರಿ, ಪ್ಲಾಸ್ಟಿಕ್ ಇತ್ತು ಮಕ್ಕಳು ತೊಗೊಂಡ್ ಹೊಡ್ತಾ ಹೊಡೆದ್ ನೋಡ್ರಿ, ಪಕ್ ಅಂತಿತ್ತು ಪುಕ್ ಅಂತ ಐತು ತೊಗೊಂಬಂದೆ. ಅವರ ಚಾರಾಡಿ ಎರಡು ಸಲ ಬಂದ್ರೆ
ಅಣ್ಣ ಟೀ.
ನನಗಲ್ಲಮ್ಮ.
ಅಣ್ಣ ನಿಮ್ಗ?
ನಾನು ಒನ್ಲಿ ಬೋರ್ಮಿಟಾ ಡ್ರಿಂಕ್ಸ್ ಮಾಡ್ತೀನಿ, ಗೊತ್ತಲ್ಲ ನಿಮಗೆ?
ಮತ್ ಯಾರ್ಗಣ್ಣ ಟೀ?
ಏನಂದೆ?
ಬೋರ್ಮಿಟಾ ಡ್ರಿಂಕ್ಸ್.
ಇವಳು ದನ ಬಿಟ್ಕೊಂಡು ಹೋದಾಗ ಬೋರಿನ ನೀರಿಗೆ ದಿಕ್ಕರಂಗಿಲ್ಲ, ಬೋರ್ ಮಿಟ್ಟಾತ.
ಮತ್ ಯಾರ್ಗಣ್ಣ?
ಅಲ್ಲಿ ಕೊಡಮ್ಮ.
ಅನುರಾಗ ಚೆಲ್ಲಿದಳು,
ಮುಗಿದು ಹೋಗಿತ್ತಾವ. ನಿನಗೆ ಯಾವಾಗ ಬರ್ಬೇಕು ಅದು ಗುರ್ತಿಲ್ಲ ಚುರುಮರೆ. ಯಪ್ಪ, ನಾನು ಅವನೇ ತೊಗೊಂಬಂದು ದನಕ್ಕಿಟ್ಟಿದ್ದೆ ಅವನ್ನ.
ತಂಗಿ ತಂಗಿ ಅಂತ ಹೇಳ್ತಾ ಇದ್ರಲ್ಲ, ತಂಗಿ ಅಂದ್ರೆ ಇವ್ರೇನು?
ಹಾ ಇವ್ರ.
ಆ ಮೇಡಮ್ ನಮಸ್ಕಾರ.
ಹಾ ಸರ್ ಸರ್ ಮೇಡಮ್ ಅವ್ರ ಈ ಕಡೆ ಬರ್ರಿ ನೀವು. ಅವ್ ನೋಡ್ರಿ ಸಾಕು, ನಮಗೆ ಗಂಡ್ಮಕ್ಳು ನಮಸ್ಕಾರ ಮಾಡೋದು ಕಡಿಮೆ, ಹೆಣ್ಮಕ್ಳಿಗೆ ಬಾ.
ಅವಂಗೇನ ಮಾದದಿದ್ರು ನನಗ ಮಾದತ್ ಹೇಳ.
ಅಷ್ಟು ಬರ್ಗೆಟ್ಟಿ ಅಲ್ಲೇ ನೀನು
ಹಂಗಲ್ಲೇ ನಮಸ್ಕಾರ ಅತ್ತಿ ಮಾದದಿದ್ರು ನನಗ ಮಾದತ್ ಹೇಳು, ಉಳ್ದದ್ ನನಗ್ ಬೇದಪ್ಪ ನಿನಗ್ ಮಾದ್ಲ.
ಮಗ. ಒಳ್ಳೆ ತಾ ಮಾಡಿಸ್ಕೊಂಡು ಕೆಟ್ಟದ್ ನನಗೆ ಈ ಬ್ರಾಂಚ್ನಾಗ ಎರಡು ಸಲ. ಓ ನಮಸ್ಕಾರ ಸರ್.
ಈ ಕಾಪಿಯನ್ನ ಈ ಶಿಲ್ಪ ಅವರೇ ಮಾಡಿದ್ದೇನು?
ಇಲ್ಲ, ಅವ್ರ ಆಯ ಮಾಡ್ಯಾಳ ಒಳ ಸರ, ಒಮ್ಮೆ ಒಳಗೋತು ಹೊರಗ ಬರೋದಿಲ್ಲ ಅದು.
ಆ
ಫೆವಿಕಾಲ್ಕ ಜೋಡೆ ಟೂಟೆಗ ನೈ.
ಮೇಡಮ್, ಈ ಕಾಪಿಯನ್ನ ನೀವು ತಾನೇ ಮಾಡಿದ್ದು?
ಆ ಏ ಇವಂಗೇನು ಗಂಡ್ಮಕ್ಳು ಅವ ಸಾಯ ಬರಂಗ್ ಕಾಣೋದಿಲ್ಲ ಇವಂಗ.
ವಾವ್,
ಯಪ್ಪ ಅವ್ರ ಮಾಡ್ಯಾರ ಓ ಮಾರಾಯ.
ಕಾಪಿ ನೋಡಿದ್ರೆ ತುಂಬಾ ಬೊಂಬಾಟಾಗಿ ಕಾಣ್ತಾ ಇದೆ, ತುಂಬಾ ಸ್ವೀಟ್ ಇದೆ.
ಮತ್ತ ಮತ್ತ
ಒಟ್ಟಾರೆ ಕಾಫಿ ಕುಡ್ಕೊಂಡು ನೋಡ್ತಾ ಇದ್ರೆ ಈ ಮನೆಯಲ್ಲೇ ಇರ್ಬೇಕಂತ ಅನಿಸ್ತಾ ಇದೆ.
ಪುಗುಸೆಟ್ ಸಿಕ್ರಲ್ಲ ಇಲ್ಲೇ ಇರ್ಬೇಕು ಅನ್ಸತ್ ನಿಮಗ.
ಒಂದ್ ಕೌದಿ ತಂದ್ಕೊಲ್ ಚಾ ಕುದ್ಕೂತ ಮಕ್ಕೊಂಬಿದ್ಲ ಇಲ್ಲ.
ಏ ನೆಲ ಒರೆಸ್ಬೇಕ ನಾ ಇನ್ನು ಅವನ್ ಕರ್ಕೊಂಡು. ಏ ನಡಿಯೋ.
ಆ ಮೇಡಮ್ ತಗೊಳ್ಳಿ.
ಅನುರಾಗ ಚೆಲ್ಲಿದಳು, ಹೃದಯಾನ ಗೆಲ್ಲಿದಳು.
ನಾ ಅದೇನಿ. ಇದೇನು ಮೂರ್ ಮೂರು ಸಲ ಹಾಕತ್ತಾರಲ್ಲ ಇಲ್ಲಿ.
ಇವ್ರಿಬ್ರು ಏನೋ ತಾಪಿ ತುದಾಕತ್ತಾರೋ ಏನೋ ಬತ್ತ ತಿಪ್ಪಾಕತ್ತಾರ.
ಅವರಿಬ್ರು ಭತ್ತ ಚೀಪ್ ಹಾಕತ್ತಾರ. ಅದನ್ ತಗೊಂಡು ನಿನಗೇನಾಗ್ಬೇಕಾಯ್ತು? ಏ ಸುಂದರವಾದ ಗೌಡ್ರು ನಿಂಗೇನ ಯಾರ
ತುಮ್ಮನ ತುಮ್ಮರಿ ತಿನ್ಕೋತ ತುಮ್ಮನ ಕುಂದ್ರ ಹೇಳ್ಯಾರ.
ಅಷ್ಟ್ ಮಾಡೋಕ.
ನೀವೇನ ಮಾದಿದ್ರು ನೋದ್ಕೋತ ತುಮ್ಮನ ತುಮ್ಮರಿ ತಿನ್ಕೋತ ನಿಂದ್ರಾಕ ಖರ್ಚಿದ್ರೆ ಅನ್ನೋ ನೀವಳೆ ಕಳೆ ನಾವ್ ಅವಳ ಬನ್ಯವ ಹಲ್ಕತ್ರ ಅಂದೆ.
ಏ ಏ ಯಾರಿಗಂದಿಲೆ
ನಿನಗವು ಅವಂಗೂ ನೋಡು.
ಉಳ್ಕೊಂಡಿ ಪಾಪ ಗೂಟ ಬರೋಬ್ಬರಿ ಗೋಡ್ಯಾಗ ಇತ್ತದು, ನಾವೇನು ಕಿತ್ಕೊಲಿಲ್ಲ ಡೈರೆಕ್ಟ್.
ಗೌಡ್ರೆ,
ಅವ್ರ ಯಾಕೆ ಕರಿತೀರಿ ಬಿಡಿ, ಹೋಗ್ರಿ, ನಾ ಕರಿತೀನಿ, ನನ್ನ ಕೆಲಸ ಅದು. ನಡಿ ನಡಿಯೋ.
ಗೌಡ್ರು.
ಏ.
ಅಲ್ಲ, ಕಳ್ಸಾಕ ಕುಂತೆ ಅಲ್ಲ ಅವ್ರನ್ನ.
ಅವ್ರು ಅರ್ಜೆಂಟ್ ಹೋಗ್ಬೇಕಂತ್ರಿ, ಅವ್ರದ್ದೆಲ್ಲ ಮೀಟಿಂಗ್ ಐತಂತ, ಎಮ್ಮಿ ಬಳಸ್ಬೇಕಂತ ಅವ್ರು.
ಎದಕ್ಕೆ? ಎದ್ರ ಮೀಟಿಂಗ್? ನೋಡಿ, ನೀವು ನಾವು ಕರೆದಿದ್ದಕ್ಕೆ ಬಂದಿದ್ದು ತುಂಬಾ ಸಂತೋಷವಾಯಿತು. ಈ ದಿನ ರಕ್ಷಾಬಂಧನ. ಈ ರಕ್ಷಾಬಂಧನ ನಿಮಿತ್ತವಾಗಿ ನನ್ನ ತಂಗಿ ಹುಟ್ಟುಹಬ್ಬ ಕೂಡ ಇದೆ.
ಹೌದಾ? ತುಂಬಾ ಸಂತೋಷ ಗೌಡ್ರಿ. ಹುಟ್ಟು ಹಬ್ಬಕ್ಕೆ ನನ್ನನ್ನು ಅತಿಥಿಯಾಗಿ ಕರೆಸಿ ಸತ್ಕಾರ ಮಾಡೋದಕ್ಕೆ ತುಂಬಾ ಸಂತೋಷ ಗೌಡ್ರಿ. ಗೌಡ್ರಿ, ಈ ನಿಮ್ಮ ಅಣ್ಣ ತಂಗಿಯರ ಅನುಬಂಧ ಅನುಬಂಧವಾಗಿ ಅಷ್ಟೇ ಉಳಿಬಾರ್ದು. ನನ್ನ ಆಸಂತೆ ಜನ್ಮ ಜನ್ಮದ ಸಂಬಂಧವಾಗಿ ಬೆಳೆಯಲಿ ಅಂತ ಒಂದು ಗೀತೆಗೆ ಕಾಲ ಕಳೆಯ. ಹಾ ಗೌರೀಶ ಬಾಯಲಿ.
ಏ ಸರಿ, ನಾನು ಮಾತಾದ ಸರ್.
ಊಟ ಮಾತಾಡ್ತೀನಿ ಗೊತ್ತೇ?
ನಾವು ಊಟ
ಏ, ಇವತ್ತೇನಿದೆ ಗೊತ್ತಾ?
ಇವತ್ತು ಏನೈತ್ರಿ ಇವತ್ತ?
ಶಿಲ್ಪ ಅವ್ರು ಇದ್ದಾರಲ್ಲ, ಅವ್ರ ಹುಟ್ಟು ಹಬ್ಬ.
ಅದಾರಲ್ಲ, ಏನ್ ಮಾತಾಡ್ತೇವೆ ನೀನು? ಇಷ್ಟು ಮಂದಿ ಮುಂದೆ ಆ ಹಬ್ಬ ಮಾಡೋದಕ್ಕೆ ಹೇಗೆ ಸಾಧ್ಯ? ಏನ್ ಮಾತಾಡ್ತಾನ ಊಟ ಮಾಡವನು?
ಅಲ್ಲ, ನೀ ಏನ್ ತಿಳ್ಕೊಂಡಿ?
ಅವ ಏನಂತ ಅನ್ಕೊಡ್ತಾನ್ರಿ, ಇಷ್ಟು ಮಂದಿ ಮುಂದೆ ಅವ್ವಾರ್ದ ಇವತ್ತು ಸುಂದರವಾದ ಕುಟ್ಟು ಹಬ್ಬ ಅಂತ.
ಏ
ಏ ಪುರ್ಸತ್ರ ಮಾಡೋ ಉಸಿರು ಬಿಡ್ತೀನಿ ನಿನ್ನ.
ಏನೋ ದೊಡ್ಡ ತೆನಾರ ಬಂದ್ಬಿಟ್ರಿ. ನಮ್ಮ ಮಾಮನ ಬಸ್ ಸ್ಟ್ಯಾಂಡ್ ಪೈಕಾನಿಗೆ ನೀರ್ ಹಾಕೊಂಡ್ ಬಂದ್ರೆ ಏನ್ ಮನೆ ಮನೆ ಅಡ್ಡಾಡಿ ಕುಲ ತಗೊಂಡ್ ಮಾಡ್ತಾರೆ? ನಮ್ಮ ಮಾಮನೇನು ದನ ಮೇಸವನ್ ಮಾಡಿದ್ರೆ ಒತ್ತ ಕಿಮ್ಮತ್ತ ಕೊದಲ್ರ ನಮ್ಮ ಮಾಮ ನಿನಗ.
ಏ ಇಷ್ಟು ಮಂದಿ ಒಳಗೆ ಕಿಮ್ಮತ್ ಕೊಟ್ಟು ಕರ್ಯಾವಂದ್ರ ನೀವು ಒಬ್ನ ನೋಡ್ಲಿ ನನಗೆ.
I love you ಮಾಮ. ನಾ ಎಲ್ಲ ಅವಂಗ ತಿಳಿತೇತನ, ನೀ ತುಮ್ಮನ ಇರು. ಏಯ್ ಹುಚ್ಚಪ್ಪ ಮೆಂತಿ ಪಲ್ಯ ಬಾ ಇಲ್ಲಿ.
ಬಂದೆ.
ನಿನಗ ಕನ್ನಡದಾಗ ಅನ್ನಕ್ ಬರ್ಲಿಕ್ಕ ಇಂಗ್ಲೀಷ್ನಾಗ ಹೇಳ್ಕೊ.
ಹಾ, ಇಂಗ್ಲೀಷ್ನೊಳಗೆ ಕಳ್ತೇವ.
ಅದು ಕುತ್ತೋ ಹಬ್ಬ ಅಲ್ಲ, ಹ್ಯಾಪಿ ಬರೀತದಿ. ಕರೆ ಕರೆ ಒದಿ ಬ್ಯಾಡ್ರ, ಮೊದ್ಲ ನಿಂತ್ಗಟ್ ನಡ ಹೋಗ್ಯಾವ ನಮ್ಮ.
ಏನಂದೆ? ಅಲ್ಲ, ಏನಂದೆ?
ಹ್ಯಾಪಿ ಬರೀ
ಏ, ಹುಟ್ಟು ಹಬ್ಬ ಅನ್ನ.
ಬಾಯಾರ ತುತ್ತೈತೆ ನಾನು.
ಹ್ಯಾಪಿ ಬರ್ತ್ಡೇ ಅದು.
ಏ ಮರ ತುದ್ದಿದ್ದಾವ್ ನೀ ಅತ್ತೆ, ನಾನು ತುದ್ದಿಲ್ಲ, ಏನ್ ಮಾಡ್ಲ ನಾನು? ತುಮ್ಮರಿ ತನ್ಕೋತ ತುಂಬ ಕೂತ್ ಬದಾವ್ ನೋಡ.
ಗೌಡ್ರೆ, ಇವ್ರ ಮಾತು ಒಂದು ಕ್ಷಣ ನಗುಣ ತರುತ್ತೆ, ಒಂದು ಕ್ಷಣ ದುಃಖನ ತರುತ್ತೆ.
ನೋಡಿ, ಇದೇ ಸಂದರ್ಭದಲ್ಲಿ ಎಲ್ಲರೂ ಹಾಡಿ ಕುಣಿಯೋಣ ಬನ್ನಿ. ನೋಡಿ, ನೀವು ನಮ್ಮ ಮನೆಗೆ ಬಂದಿದ್ದು ತುಂಬಾ ಸಂತೋಷವಾಯಿತು. ಈ ಒಂದು ಕುಗ್ರಾಮದಲ್ಲಿ ಒಬ್ಬ ಬಡ ವಿದ್ಯಾರ್ಥಿ MBBS ಓದ್ತಾ ಇದ್ದಾನಂದ್ರೆ ಈ ಊರ್ ಗೌಡನಾದ ನನಗೂ ಕೂಡ ತುಂಬಾ ಹೆಮ್ಮೆಯ ವಿಷಯ. ನೋಡಿ, ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ ಏನಾದರೂ ಹಣಕಾಸಿನ ತೊಂದರೆ ಇದ್ರೆ ನನಗೊಂದು ಫೋನ್ ಮಾಡಿ.
ಖಂಡಿತ ಗೌಡ್ರೆ.
ಆ ನಿನಗೇನ್ರ ಫೋನ್ ನಂಬರ್ ಸಿಗ್ಲಿಲ್ಲ ಅಂದ್ರ ಅಲ್ಲಿ ನಮ್ಮ ಮನೆ ಟೆಜ್ರಿ ಕಿಲಿ ಐತಿ, ನಿನ್ಗೆ ಎಷ್ಟು ಬೇಕಾದ್ರೆ ತಗೊಂಡ್ ಹೋಗೋ.
ಏ, ಎಲ್ಲಿ ಅವ್ರ ಗಂಟು ಬಿದ್ದಿರ್ಲಿ, ಆಗಳ ಹಿಡಿದು ನೋಡಕತ್ತನ. ಇರೋ ನಾಲ್ಕು ನಾಲ್ಕು ಡೈಲಾಗ್ ಅದಾವ, ಅಕ್ರು ಕಸ್ಕೊಂಡು ನೀವ ಮಾತಾಡಿದ್ರೆ ಏನ್ ಮಾಡಲಿಲ್ಲ ಇಲ್ಲಿ?
ಏ ಮರ, ಈಗ ಎಟ್ ಬರ್ತಾವ ಅಟ್ ಮಾತಾಡಿ, ಇನ್ನೊಂದ್ ನಾಲ್ಕು ನಾಳೆ ಬರ್ದು ಕೊಡ್ತಾನು ಸಾಕಾತಪ್ಪ. ಪೇಮೆಂಟ್ ಕೊಟ್ಟಾರ ಅಂತೇಳಿ ನಾಲ್ಕು ಮಾತು ಮಾತು ಕಡಿಮೆ ಮಾತಾಡಿದ್ರೆ ಏನ್ ರಾಕತ್ತಾನೆ ನಿಮ್ಗೆ? ಸುಮ್ಮನೆ ನಾಟಕ ಮಾಡ್ರ ಮರ, ಏನ್
<laughs>
ಸರಿ ಗೌಡ್ರೆ, ನಾನಿನ್ ಹೋಗಿ ಬರಲ್ಲ.
ಅನುರಾಗ ಚೆಲ್ಲಿದಳು.
ಆದ್ರೂ ನೋಡಿದ್ದೀಯ?
ಇವ್ರನ್ನ ಇಲ್ಲ ಅಣ್ಣ, ನೋಡಿಲ್ಲ.
ನಿಜ ಹೇಳ್ತಾ ಇದ್ದೀಯ?
ಅಯ್ಯೋ ನಿಜವಾಗ್ಲೂ ಅಣ್ಣ, ಇವತ್ತೇ ನೋಡಿದ್ದು.
ನೀನು ನನ್ನ ತಂಗಿ, ನನ್ನ ತಂಗಿ ಏನಂತ ನನಗ ಚೆನ್ನಾಗಿ ಗೊತ್ತೈತಿ. ಬೆಕ್ಕು ಕಣ್ ಮುಚ್ಕೊಂಡು ಹಾಲು ಕುಡಿದ್ರೆ ಅದು ಯಾರಿಗೂ ಗೊತ್ತಾಗಲ್ಲ ಅಂತ ತಿಳಿದಿರುತ್ತೆ. ಹೇಳು, ಎಲ್ಲಿ ನೋಡಿದೀಯ ಅಂತ?
ಅಣ್ಣ, ಅದು ಕಾಲೇಜಿನಲ್ಲಿ ಒಂದ್ಸಾರಿ ನೋಡ್ದಾಗಿದೆ.
ಅನಿಸಿತ್ತು ನನಗ ಇಟ್ಟು ಪ್ರಿಯ ಅಂಡ್ ಪ್ರಿಯಾಂಕ ನಿಂತು ಮಾತಾಡ್ಬೇಕಾದ್ರೆ ಇದು ಕಾಲೇಜಿನಲ್ಲಿ ಭೇಟಿ ಅಂತ ಅನಿಸಿತ್ತು.
ಒಂದೇ ಕಾಲೇಜ್ ಅಲ್ವಾ? ಒಂದೇ ಕಾಲೇಜ್ ಅಂದಮೇಲೆ ನೋಡೋದು ಮಾತಾಡೋದು ಇದ್ದೇ ಇರುತ್ತೆ. ಅಷ್ಟೇನಾ?
ಅಯ್ಯೋ ಅಷ್ಟೇ ಅಣ್ಣ, ಬೇರೆ ಏನಿಲ್ಲ, ಅಷ್ಟೇ ಅಷ್ಟೇ.
ಯಾಕೋ ಮೈ ಕೈ ನಡುಗ್ತಾ ಇದೆ,
ಅಯ್ಯೋ ತುಂಬಾ ಚಳಿ ಚಳಿ ಇದೆ ಅಣ್ಣ, ಅದಕ್ಕೋಸ್ಕರ.
ಮುಖ ಎಲ್ಲ ಬೆವರ್ತಾ ಇದೆ.
ಅಯ್ಯೋ ತುಂಬಾ ಶೆಕೆ ಶೆಕೆ ಆಗ್ತಾ ಇದೆ ಅಣ್ಣ.
ಅಂದ್ರೆ ಏನೋ ನಡೆದಿದೆ ಅಂತ ಅರ್ಥ. ಹೇಳು, ಅವನಿಗೂ ನಿನಗೂ ಏನ್ ಸಂಬಂಧ?
ಅಣ್ಣ, ನಾನು ಅವ್ರನ್ನ ಪ್ರೀತಿ ಮಾಡ್ತಾ ಇದ್ದೆ.
ನಿಂತಲ್ಲೇ ಸುಟ್ಟಾಕ್ ಬಿಡ್ತೀನಿ. ಪ್ರೀತಿ ಮಾಡ್ತಾಳಂತೆ ಪ್ರೀತಿ. ಏಯ್, ಏನು ಯೋಗ್ಯತೆ ಇದೆ ಅವನಿಗೆ? ತಂಗ್ಯವ್ವ, ಈ ಪ್ರೀತಿ ಪ್ರೇಮ ಪ್ಯಾರ್ ಮೊಹಬ್ಬತ್ ದಿಲ್ ಇಷ್ಕ್ ಅನ್ನೋದು ಬರೀ ಪುಸ್ತಕದಾಗ ಓದಕ ಸಿನಿಮಾದಾಗ ನೋಡಕ ಅಷ್ಟ ಚಂದ, ನಿಜ ಜೀವನದಲ್ಲಿ ಅಲ್ಲ. ಪ್ರೀತಿ ತುಂಬಿಕೊಂಡ್ರು ಹೃದಯದ ಕೆಳಗಡೆ ಹಸುವನ್ನು ತುಂಬಿಕೊಂಡ್ರು ಹೊಟ್ಟೆ ಐತಿ. ಮುಂದೊಂದಿನ ಹಸು ಚೂರುಗಿಟ್ಟಿದ್ರ ಯಾರು ಬೇಕಾದವ್ರ ಮನೆ ಹೋಗಿಸ್ತೈತಿ. ಮೊದಲು ಈ ದುನಿಯಾದಲ್ಲಿ ಬದುಕಬೇಕಾದ್ರೆ ದೊಡ್ಡ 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 ದೊಡ್ಡೊಂದಿದ್ರೆ ಅಪ್ಪ ಅವನು ಬಿಟ್ಟು ಬೇಕಾದ ಖರೀದಿ ಮಾಡ್ಬಹುದು. ಹಾಗ ಅನ್ಕೊಂಡಿರೋ ನಾನು, ಹಾಗ್ ಬಾಳ್ತಾ ಇರೋ ನಾನು. ನೋಡು, ನಿಮ್ ನನ್ನನ ಇನ್ನೊಂದು ಮುಖ ದರ್ಶನ ನೀನು ಮಾಡಿಲ್ಲ, ಮಾಡೋದಕ್ಕೆ ಪ್ರಯತ್ನ ಕೂಡ ಪಡಬೇಡ. ಬದಲಾಗೋ, ಬದಲಾದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಆ ಭಿಕಾರಿ ನನ್ನ ಮಗನಿಗೂ ಒಳ್ಳೇದು.
ಅಣ್ಣ, ನಾವು ಶ್ರೀಮಂತರೇ ಇರ್ಬೋದು, ಚಿನ್ನದ ತಟ್ಟೆನಲ್ಲಿ ಅನ್ನನೇ ತಿನ್ಬೋದು, ಆದ್ರೆ ಚಪ್ಲಿನ ಬಂಗಾರದಲ್ಲಿ ಮಾಡ್ಸಿದ್ರು ಕೂಡ ಕಾಲ್ನಲ್ಲಿ ಹಾಕೋಬೇಕು ಹೊರತಾಗಿ ತಲೆ ಮೇಲೆ ತಿಟ್ಕೊಂಡು ತಿರ್ಗಕ್ ಆಗೋದಿಲ್ಲ ಅಣ್ಣ.
ನನ್ನ ತಂಗಿ ನಾಲ್ಕು ಅಕ್ಷರ ಕಲಿತಾಕ್ಷಣ ಅಣ್ಣನಿಗೆ ಬುದ್ಧಿ ಹೇಳುವಷ್ಟು ದೊಡ್ಡವಳಾಗ್ಬಿಟ್ಳು ನನ್ನ ತಂಗಿ. ಏಯ್, ನಿನ್ನನ್ನು ಈ ರೀತಿ ಮಾತಾಡ್ತಾ ಇರೋದು ಕಲಿತಿರುವ ನಿನ್ನ ವಿದ್ಯೆ ಅಲ್ಲ, ಕೆಟ್ಟ ಹೊಲಸು ನಾರ್ತಾ ಇರೋ ಈ ನಿನ್ನ ಹೊಲಸು ಮನಸ್ಸು ಮೊದಲು ಅದನ್ನ ಸರಿಯಾಗಿ ಮಾಡ್ಕೋ, ಇಲ್ಲ ಅಂದ್ರೆ ನಾನ್ ಸರಿ ಮಾಡ್ಬೇಕಾಗತ್ತೆ.
ಅಣ್ಣ, ಇದೇ ನಿನ್ ಕೊನೆ ನಿರ್ಧಾರ ಅಣ್ಣ?
ಹೌದು.
ಹಾಗಾದ್ರೆ ನಂದು ಒಂದ್ ಕೊನೆ ನಿರ್ಧಾರ ಕೇಳು.
ಅದೇನ್ ಹೇಳೋ?
ನಾನ್ ಪ್ರೀತಿ ಮಾಡಿದ್ದು ಕರ್ಮರಾಜನೇ, ಮದ್ವೆ ಅಂತ ಆದ್ರೂ ಅದು ಕರ್ಮರಾಜನೇ ಮಾತ್ರ. ಇಲ್ದಿದ್ರೆ ಈ ಶಿಲ್ಪ ಹೆಣವಾಗ್ತಾಳಷ್ಟೇ.
ನೀನು ನನ್ನ ತಂಗಿನ, ಛ, ನನ್ನ ತಂಗಿ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗತ್ತೆ ನನಗೆ. ನೀನ್ ಚಿಕ್ಕವಳಿದ್ದಾಗ ಇದೇ ಕೈಯಾರೆ ತುತ್ತು ಮಾಡಿ ನಿನ್ನನ್ನು ಇಲ್ಲಿ ಕುಣಿಸ್ಕೊಂಡು ದೊಡ್ಡವಳು ಮಾಡಿದ್ನಲ್ಲ, ಅದು ನಾನು ಮಾಡಿರುವ ಮೊದಲನೇ ತಪ್ಪು. ಈ ಊರ್ ಜನರ ಮುಂದೆ ಮೂರ್ ಕಾಸಿಗೆ ನನ್ನ ಮಾನ ಮರ್ಯಾದೆ ಹರಾಜಾಕ್ಬಿಟ್ಟೆ ನೀನು. ನೀನು ನನ್ನ ತಂಗಿ ಅಂತ ಹೇಳ್ಕೊಳಕ್ಕೆ ಛ, ನಾಚಿಕೆ ಆಗತ್ತೆ ನನಗೆ.
ಗೌಡ್ರ, ನೀವು ಒಂದ್ ನಾಲ್ಕು ಮಾತು ಕೇಳಿದ್ರೆ ಒಂದ್ ನಾಲ್ಕು ಮಾತು ಹೇಳ್ತೀನಿಲ್ಲ ಅಂದ್ರೆ ದನ ಹೊಡ್ಕೊಂಡು ಹೊಲಕ್ಕೆ ಹೋಗ್ಕಿನ್ರಿ ನಾನು.
ತನಗ ತಿಳಿಲಿಲ್ಲ ಅಂದ್ರ ಗ್ವಾಡಿ ಕೇಳಂತ ಹಿರಿಯರ ಹೇಳ್ಯಾರ. ಹೇಳೋ, ನಿಂದು ಒಂದಾಗೆ ಬಿಡ್ಲಿ.
ನೋಡ್ರಿ, ಇದ್ರಾಗ ಸಂಪೂರ್ಣ ತಪ್ಪೆಲ್ಲ ನಿಮ್ದ ಐತ್ರಿ. ಹೌದ್ರಿ, ಮತ್ತ ಆ ಹುಡುಗಿ ಸಣ್ಣಕ್ಕಿದ್ದಾಗ ಏನೇನು ಬಯಸ್ತಾಳ ಪ್ರೀತಿಯಿಂದ ಎಲ್ಲ ಕೊಡ್ಸಿರಿ ನೀವು. ಆಕೆ ಕೇಳಿದ ಅಂಗಿ ಕೊಡ್ಸಿರಿ, ಆಕೆ ಕೇಳಿದ ಸಾಲಿ ಪಾಟಿ ಪುಸ್ತಕ ಅಂಕ್ಲಿ ಇಂಕ್ಲಿ ಏನೇನು ಬೇಕೆಲ್ಲ ಕೊಡ್ಸಿರಿ, ಆಕೆ ಕೇಳಿದ ಬಟ್ಟಿ ಕೊಡ್ಸಿರಿ, ಆಕೆ ಕೇಳಿದ ಅಂಗಿ ಕೊಡ್ಸಿರಿ, ಆಕೆ ಕೇಳಿದ ಚಡ್ಡಿ ಕೊಡ್ಸಿರಿ ನೀವು. ಅವೆಲ್ಲ ಮಾತಿನ ಮುಂದೆ ಬರ್ತಾವ್ರಿ ಅವೆಲ್ಲ. ಅವನ್ನೆಲ್ಲ ಪ್ರೀತಿಯಿಂದ ಕೊಡಿಸಿರಿ ಅಂದ ಮೇಲೆ ಈಗ ಆಕೆ ಪ್ರೀತಿಯಿಂದ ಅವ ಬೇಕು ಅಂತಾರ ಕೊಡಿಸ್ಬಿಡ್ರು ಅಲ್ಲಿ.
ಏಯ್, ಒಂದ್ ವೇಳೆ ನನ್ನ ಜಾಗದಾಗ ನೀ ಇದ್ದಂದ್ರ ನಿನ್ನ ತಂಗಿನೂ ಅಂತ ಬಡ ಬಿಕಾರಿನ ಪ್ರೀತಿ ಮಾಡಿದ್ರ ಅಂದ್ರ ಒಪ್ಕೊಂಡು ಮದುವೆ ಮಾಡಿ ಕೊಡ್ತಿದ್ದೇನ?
ಕಾಲ ತೊಳೆದ ಕಳಿಸ್ಬಿಡ್ತಿದ್ದೀನ್ರಿ ನಾ.
ಏಯ್, ಬಿಕಾರಿ ಬುದ್ಧಿ ಬಿಕಾರಿ ತರನ ಯೋಚನೆ ಮಾಡುತ್ತೆ, ಸಾಧ್ಯವೇ ಇಲ್ಲ.
ಅವ್ರಿಬ್ರು ಮದುವೆ ಮಾಡ್ರಿ.
ಒಂದ್ ವೇಳೆ ಅಂತ ಸಂದರ್ಭ ಏನಾದ್ರೂ ಬಂದ್ರ ಇವಳನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತೇನೆ ವಿನಃ ಈ ಮದುವೆ ನಡೆದಕ್ಕೆ ನಾನ್ ಬಿಡೋದಿಲ್ಲ.
ನಾನಾರ ಎಲ್ಲಿ ಮದುವೆ ಮಾಡೋಣಕತ್ತಿ ನಿಮ್ಗ? ಒಟ್ಟ ಮದುವೆ ಮಾಡಕ್ ಹೋಗ್ಬ್ಯಾಡ್ರಿ. ಯಾಕಂದ್ರ ಆ ಹುಡುಗ ನಮ್ಮ ಅಂತಸ್ತಿಗೆ ತಕ್ಕಂತವಲ್ಲ. ಸ್ವಲ್ಪ ವಿಚಾರ ಮಾಡ್ರಿ. ಈಗ ಅವರು ಇಬ್ರು ಭಾಳ ದೀರ್ಘಕ್ಕೆ ಹೋಗ್ಯಾರ. ಮುಂದೆ ಹೆಚ್ಚು ಕಡಿಮೆ ಆಗಿ ಮನೆ ಬಿಟ್ಟು ಓಡಿ ಹೋಗಿಬಿಟ್ರಂದ್ರ ಇದು ನಮ್ಮ ಮನೆತನದ ಘನತೆ ಗೌರವದ ಪ್ರಶ್ನೆ ಐತಿ. ಅದಕ್ಕೆ ಒಂದ್ ದಿವಸ 6-7 ತಿಂಗಳು ಹೋಲಿ ಮದುವೆ ಮಾಡ್ತೀವಿ ಮಾಡ್ತೀವಿ ಒಂದು ಮುಂದೆ ಹಾಕೊಂತ ಹೋಗೋದು. ಆಮೇಲೆ ಟೈಮ್ ನೋಡಿ ಪಲ್ಟಿ ಹೊಡೆದ ಬಿಡುದ್ರಿ. ಹೆಂಗೈತ್ರಿ ಕಿಡ್ನಿ?
ಗೌರ್ಯ, ಇದ್ರೊಳಗೆ ಏನಾದ್ರೂ ಸ್ವಲ್ಪ ಪರಕ ಆತಂದ್ರ ಮಗನ ನಿನ್ ಹಿಡ್ಕೊಂಡನ.
ಹಂಗ ಕಂಡ್ರೆ ನಾಯಕ ಇಲ್ಲರ ಹಾಕೋಲಿ ಹೋಗಿ ಮುದಳದ ಮಕ್ಕೊಂಡ್ಬಿಟ್ಟಿರ್ತೀನಿ. ಬಾರವ, ಎಷ್ಟೈತೆ ನೋಡಿ ವಿಷಯ. ಸೋಮನ ಚಿಂಗಮ್ ಜಗದನ್ ಜಕ್ಕೊಂಡ್ ನಿಂತಿರಿ ನೀವು. ನಾ ಹೇಳಿದೆ ಗೌಡ್ರಿಗೆ ಎಲ್ಲದಕ್ಕೂ ಹ್ಞೂ ಅಂದ್ಬಿಟ್ರ ಅವರು.
ಏನು ಅಣ್ಣ ಒಪ್ಕೊಂಡ್ಬಿಟ್ನಾ?
ತಡಿಯವ, ಇನ್ನೂ ಅಂದ್ರ ಬಾರ್ ಚಾಲೋ ಐತಿ.
ನಾನ್ ಸಂಪೂರ್ಣವಾಗಿ ಒಪ್ಪಿಗೆ ಕೊಡುವವರೆಗೂ ಈ ವಿಷಯ ಎಲ್ಲಿ ಮುಂದುವರ್ಕೊಡ್ದು.
ಅದನ್ನ ನಾ ವಿಷಯ ಬಿಡಿಸಿ ಹೇಳ್ತೀನಿ ರೀ. ನೋಡುವ, ಗೌಡ್ರು ಹೇಳಿದ್ ನಿಂಗೆ ಅರ್ಥ ಆಗಿಲ್ಲ ಅಂತ ಕಾಣ್ತಾನ, ಅರ್ಥ ಆಗಂಗೆ ಹೇಳ್ತೀನಿ ನಿನಗೆ. ನೀ ಏನು ಕಾಲೇಜಿಗೆ ಬಸ್ನಾಗ ಹೋಗ್ಕಿಲ್ಲ, ಇಲ್ಲಿ ಮೇಲೆ ಬಸ್ನಾಗ ಹೋಗಂಗಿಲ್ಲ, ಬಸ್ ಪಾಸ್ ಹರಿದು ಹಾಕ್ಬಿಡವ ನಾನು. ನೀ ಹ್ಞೂ, ಅದು ದೊಡ್ಡ ಸುದ್ದಿನೇ ಐತಳ ನಿಮ್ದು ಈಗ.
ಆಧಾರ್ ಕಾರ್ಡ್.
ಅದು ಕಾಲೇಜ್ನವ್ರಿಗೆ ಆಧಾರ್ ಕಾರ್ಡ್ ಕೊಟ್ರ ಈಗ?
ಹೌದು.
ಹ್ಞೂ, ಮತ್ತು ಬಸ್ ಪಾಸಿನ ರೊಕ್ಕ ತೊಗೊಂಡ್ರಲ್ಲ, ವಾಪಸ್ ಕೊಟ್ರಲ್ಲ ನಿಮಗೆ? ಅದು ಗೊತ್ತಿಲ್ಲ ಆಕಿಗೆ ಪಾಪ.
ಬಸ್ ಪಾಸ್ ತಗ್ಸೇ ಇಲ್ಲ ನಾವು.
ಹ್ಞೂ, ಇಲೆಕ್ಷನ್ ಹಾಕಿನ ಮುಂಚೆ ವಾ ಸೋ ನೈಸ್, lot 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 lot. ಹ್ಞೂ, ಒಲ್ಲೆ ಒಲ್ಲೆ. ಅದಕ್ಕೆ ಹೇಳ್ತಾರೆ ಈಗ ಅವರು, ನೀವೇನ್ರ ನಮ್ದು ಹಳೆ ಟಮ್ ಟಮ್ ಐತಲ್ಲ, ಅದನ್ನ ರೆಡಿ ಮಾಡ್ತೀವಿ, ಹಿಂದೆ ದಿನ ಕುಂಡ್ರಬೇಕು, ಮುಂದೆ ನಾನು ಹೊಡಿಬೇಕು. ಅಲ್ಲಿ ಹೋಗಿ ಕಾಲೇಜ್ನಾಗ ಬಿಟ್ಟಾಗ ಸರ್ ಕೂಡ ಟೀಚರ್ ಕೂಡ ಅಷ್ಟೇ ಮಾತಾಡ್ಬೇಕು. ಅವ ಏನ್ರ 3 ಫುಟಿನ ಶಿವರಾಜ್ ಕುಮಾರ ಸಿಕ್ಕ, ಅವನ ಕಡೆ ಏನ್ರ ನೀ ಅವ್ವ ಅಪ್ಪ ಅಪ್ಪ ಮಾತಾಡಕ್ ಹತ್ತಿ ನೋ ನಮ್ಗೆ ಹಿಡಿಸೋದಿಲ್ಲ. 6-7 ತಿಂಗಳು.
ಮತ್ತೆ ಲವ್ ಹೆಂಗ್ ಮಾಡೋದು?
ಓ, ಈಕಿ ನನಕಿನ ಮಿಕ್ಕಿದಕ್ಕೆಪ್ಪ. ಲವ್ ಈಗ ಮಾಡಂಗಿಲ್ಲ, ಎಜುಕೇಶನ್ ಮುಗಿಸ್ರಿ ಪದಲ.
ಎಜುಕೇಶನ್.
ನನಗೆ ಇಂಗ್ಲೀಷ್ ಬರಂಗಿಲ್ಲ ಬಿಡಬೇ. ಎಜುಕೇಶನ್ ಅಂದ್ರೆ ಗುರ್ತಿಲ್ಲ ಹೆಣ್ಮಕ್ಳಿಗೆ. ಸಾಲಿಗಿಲಿ ಕಲಿದು ಮುಗಿರಿ, ಎಕ್ಸಾಮ್ ಗಿಕ್ಸಾಮ್ ಮುಗಿಲಿ ನಿಮ್ದು. ಆಮೇಲೆ ಪರೀಕ್ಷೆ ಪಾಸ್ ಆದ್ಮೇಲೆ ನಾವು ದೊಡ್ಡರೆಲ್ಲರೂ ಕೊಡ್ತೀವಿ. ಇದೇನು ನಕ್ಕೊಂಡ್ ನಿಂತಿಯಲ್ಲ, ಹಂಗ ನಕ್ಕೊಂತ್ರಿ ಮದುವೆ ಮಾಡಿ ಕಳಿಸ್ತೀವಿ. ನೀವು ಆಮೇಲೆ ಅವನ್ರ ಮಾಡ್ಕೋರಿ, ಅಪ್ಪನರ ಮಾಡ್ಕೋರಿ, ನಿಮಗೆ ಸಂಬಂಧಪಟ್ಟ ವಿಷಯ. ಇಷ್ಟೊತ್ತ ನಾವು ಒಬ್ಬನ ಮಾತಾಡಕತ್ತೀನಿ, ನೀ ಸ್ವಲ್ಪ ಸ್ವಲ್ಪ ಮಾತಾಡಿದಿ. ಹೋಗು, ಅರ್ಜೆಂಟ್ ಒಂದು ಕಪ್ಪು ಸೋಡಾ ತೊಂಬು. ನಾನು ಸೋಡಾ ಅಂದ್ರೆ ಗುರ್ತಿಲ್ಲ ಈಕಿಗೆ.
ಸೋಡಾ?
ಆ ಸೋಡಾ ತಿನ್ನೋದು ತಿನ್ನೋದು ಪಡ್ಡಿಗೆ ಹಾಕ್ತಾರಲ್ಲ.
ಲಿಂಬು ಸೋಡಾ ತಿನ್ನು.
ಗೌರ್ಯ, ಏನ್ ಹೇಳಿ ಹೋದ್ಲೊಲೆ ತಂಗಿ?
ಅಪ್ಪ. ಸೋಡಾ ಅಂದ್ರೆ ಯಾವ್ದು ಕೇಳ್ತಾಳ್ರಿ? ಆದ್ರೆ ನೀವೇನ ಇಲೆಕ್ಷನ್ ನಿಂತಿರಂತಲ್ಲ, ಇವಕ್ಕೆ ಏನಾಕತ್ತು ಏನೋ ಮಾರಾಯ. ಇಲೆಕ್ಷನ್ ನಿಂತಿದ್ದಕ್ಕೂ ಚಲನ ಏನು ಗೆಲ್ತಾ ಒಂದು ಗೊತ್ತಿಲ್ಲ, ಬಕ್ಕ ಬರಲಿ ಬೀಳ್ತಾ ಅಂತ ಗೊತ್ತಿಲ್ಲ ಇವ್.
ಹೇ, ಗೆಲ್ತೀನಲೇ.
ಯಾರು ಗೆಲ್ತೀರಿ ನೀವು? ಈಗ ನೀವು ಊಟ ಹಾಕತ್ರಿ, ಎಂತಾರು ಊಟ ಹಾಕತ್ರಿ ಗೊತ್ತಲ್ಲ, ಎಲ್ಲ ಮಾತಾಡಿ ಲಾಸ್ಟಿಗೆ ಹಿಂಗೆ ಇರ್ತೀನಿ ನೋಡ ಅಂದ್ಬಿಟ್ಟು ಏನು ಉಪಯೋಗ ಇಲ್ಲ. ಹೇಳ್ತೀನಿ ಕೇಳ್ರಿ, ನೀವೇನ್ರ ಕರ್ಕೊಂಡು ಹೋದ್ರಿ ಸೋಲದ ಗ್ಯಾರಂಟಿ ನೀವು ಬೇಡ.
ಏಯ್, ಗೆಲ್ತೀನಲೇ.
ಅದಕ್ಕೆ ಅವರಂದ್ರು, ಎಲ್ಲರೂ ನಾನು ಅಡಿಗೆ ಮಾಡಿ ಹಾಕ್ಬೇಕಪ್ಪ, ಬಾ ನಾ ಕುಂತು ಬಯಸ್ತೀನಿ, ನೀ ಶಿಸ್ತು ನಾದು ಅಂದ್ರು.
ಗೌರ್ಯ, ಇಲ್ಲಿ ನಿತ್ಯ ಅಂದ್ರೆ ನಾನು ನಿನ್ನ ಹಿಡ್ಕೊಂಡು ನಾನು ಹಾಕ್ತನ ಮಗನ.
ಅವರೇ.